ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಏನಪ್ಪ ಇದು ಎಲೆ ಇಟ್ಕೊಂಡೆ ನಿಂತಿದ್ದಾರೆ ಅಂತ ಅನ್ಕೋಬೋದು. ಇದು ಏನು ಎಲೆ ಅಂತಲೂ ಆಲ್ರೆಡಿ ಎಲ್ಲರಿಗೂ ಗೊತ್ತಿರ್ಬೋದು. ಇದು ನಮ್ಮ ಸೈಡು ಅಜ್ವಾನ್ ಎಲೆ ಅಂತಾರೆ, ಬಟ್ ಬೇರೆ ಕಡೆ ಎಲ್ಲ ಇದು ದೊಡ್ಡ ಪಾತ್ರೆ ಎಲೆ ಅಂತಾರೆ. ನಾನಿದು ಅಜ್ವಾನ್ ಎಲೆ ಅಂತಲೇ ಹೇಳ್ತೀನಿ. ಇವಾಗ ಇನ್ನೂ ಥಂಡಿಗಾಲ ಇದೆ ಅಲ್ವಾ, ಈಗ almost ಎಲ್ಲರಿಗೆ ನೆಗಡಿ, ಶೀತ, ಕೆಮ್ಮು ಇದೆಲ್ಲ ಜಾಸ್ತಿ ಕಾಣಿಸ್ತಿದೆ. ಯಾಕಂದರೆ ಥಂಡಿಗಾಲದಲ್ಲಿ ಕಾಣಿಸ್ತಿದೆ. ಯಾಕಂದರೆ ಥಂಡಿಗಾಲ ಇರೋದೇ ಹೀಗೆ. ಏನಿಲ್ಲ ಅಂದ್ರೂ ಈ ಚಳಿಗೆ ಮೈಕೈ ನೋವು ಮತ್ತು ಜ್ವರ ಚಿಕ್ಕ ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೆ ಕಾಣಿಸುತ್ತೆ. ಮೇನಾಗಿ ಕೆಮ್ಮು, ನೆಗಡಿ ಅಂತ ಈ ಥಂಡಿ ಹೋಗೋವರೆಗಂತೂ ಹೋಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಹುಷಾರಲ್ಲಿ ನಾವಿರ್ಬೋದಲ್ವ. ಹೊರಗಡೆ ಟ್ಯಾಬ್ಲೆಟ್ ತಗೊಂಡ್ರೆ ಎಷ್ಟು ದಿವಸ ಅಂತ ನಾವು ತಗೋಬೋದು. ಹಾಗಾಗಿ ಮನೆಯಲ್ಲೇ ಇರುವಂಥ ಐಟಮ್ಸ್ನ ನಾವು ತಗೊಂಡು ಆದಷ್ಟು ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ಇಟ್ಕೊಳ್ಬೇಕಲ್ವ. ಹಾಗಾಗಿ ಇದು ಚಿಕ್ಕ ಮಕ್ಕಳಿಗೂ ಮತ್ತು ದೊಡ್ಡವ್ರಿಗೂ ಉಪಯೋಗ ಆಗುತ್ತೆ. ಇದು ಹೇಗೆ ಯೂಸ್ ಮಾಡೋದು ಮತ್ತು ಇನ್ನೇ ಇನ್ನೇ ಯಾವ್ಯಾವ ಮನೆಯಲ್ಲೇ ಇರೋವನ್ನ ನಾವು ಯೂಸ್ ಮಾಡಿ ನಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು. ಆದಷ್ಟು ಬೇಗ ಒಂದು ನೈಟ್ ಒಂದು ಆಗಲಿ ಬೆಳಿಗ್ಗೆ ಯೂಸ್ ಮಾಡಿ ನೋಡಿ. ಒಂದು ತಾಸಲ್ಲಿ ಇಲ್ಲ ಒಂದು ಸ್ವಲ್ಪ ಸ್ವಲ್ಪ ಹೊತ್ತಲ್ಲೇ ನೀವು ಯೂಸ್ ಮಾಡ್ತೀರಲ್ಲ, ಅದು ನಿಮಗೆ ಗೊತ್ತಾಗುತ್ತೆ. ಆವಾಗಲೇ ಆವಾಗೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಏನಂತ ನೋಡೋಣ ಬನ್ನಿ. ಇಲ್ಲಿ ನೀವು ನೋಡ್ತಿರ್ಬೋದು, ಒಂದು ನಾನು ಪಾತ್ರೆ ಇಟ್ಕೊಂಡಿದ್ದೀನಿ, ಅಂದರೆ ಒಂದು ತವ ಇಟ್ಕೊಂಡಿದ್ದೀನಿ. ಆ ತವ ಒಳಗೆ ಒಂದು ಚೂರೇ ಚೂರು ಸಕ್ಕರೆ, ಹಾಗೆ ಒಂದು ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಕರಗಲಿ ಅಂತಂದೇಳಿ ಅದಕ್ಕೆ ನಾನು ಅದು ತವ ಬಿಸಿ ಮಾಡೋಕೆ ಇಟ್ಟಿದ್ದೀನಲ್ವ, ಅದಕ್ಕೆ ನಾನು ಇಡ್ತೀನಿ ಒಂದು ಸ್ವಲ್ಪ ಸಕ್ಕರೆ ಬೇಗ ಕರಗಲಿ ಅಂತಂದೇಳಿ. ಯಾಕಂದರೆ ಈಗ ಅರ್ಜೆಂಟ್ ಇರುತ್ತೆ, ಬೇಗ ಕುಡಿಸ್ಬೇಕಾಗುತ್ತೆ. ಸಕ್ಕರೆ ಅಂದರೆ ದೊಡ್ಡವ್ರು ತಿನ್ಬೋದು, ಬಟ್ ಮಕ್ಳಿಗೆ ಹಂಗೆ ಹಾಕಂಗಿಲ್ಲ. ಮಕ್ಳಿಗೆ ಸ್ವಲ್ಪ ಕಹಿ ಕಹಿ ಅಂತ ಹೇಳ್ಬೋದು. ಹಾಗಾಗಿ ನಾನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳಕ್ಕೆ ಇಟ್ಟಿದ್ದೀನಿ ಅದನ್ನು. ಈ ವಿಡಿಯೋನ ಯಾರು ಎಲ್ಲಿ ಸ್ಕಿಪ್ ಮಾಡಬೇಡಿ ಪ್ಲೀಸ್. ಈ ವಿಡಿಯೋನ ಫುಲ್ಲಾಗಿ ನೋಡಿ, ನಿಮಗೆ ಯೂಸ್ ಆಗುತ್ತೆ. ಈ ಚಳಿಗಾಲದಲ್ಲಿ ಮಕ್ಕಳಿಗೂ ಯೂಸ್ ಆಗುತ್ತಲ್ವ. ನಿಮ್ಮ ಮನೇಲಿ ಮಕ್ಕಳಿದ್ರೆ, ಹಾಗೆ ದೊಡ್ಡವರು ಮತ್ತು ಮುದಿಯರು ಇರ್ತಾರಲ್ವ, ಅವರಿಗೂ ಕೊಟ್ಟರೂ ಯೂಸ್ ಆಗುತ್ತೆ. ಈ ಚಳಿಗಾಲದಲ್ಲಿ ಒಳ್ಳೆ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಹಾಗೆ ನನ್ನ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಬನ್ನಿ. ಇಲ್ಲಿ ದೊಡ್ಡ ಪಾತ್ರೆ ಎಲೆ ಇದೆ ಅಲ್ವಾ, ಅಜ್ವಾನ್ ಎಲೆ ಅಂತಲೇ ಹೇಳ್ತಾರೆ. ನಾನಿದು ಅಜ್ವಾನ್ ಎಲೆ ಅಂತಲೇ ಹೇಳ್ತೀನಿ. ಅಜ್ವಾನ್ ಎಲೆ ಇರುತ್ತಲ್ವ, ಅದನ್ನು ಚೆನ್ನಾಗಿ ಮೇಲೆ ಮತ್ತು ಕೆಳಗೆ ಅಂದರೆ ಅದನ್ನು ತಿರ್ಸಿ ತಿರ್ಸಿ ಚೆನ್ನಾಗಿ ಬೆಚ್ಚಗೆ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಚ್ಚಗೆ ಮಾಡ್ಕೋಬೇಕು. ಅದು ಒಂದು ಸ್ವಲ್ಪ ಬೆಚ್ಚಗಾದರೆ ಸಾಕು. ಯಾಕಂದರೆ ಅದು ಅದರೊಳಗೆ ರಸದ ಅಂಶ ಇರುತ್ತಲ್ವ, ಅದೆಲ್ಲ ನಮಗೆ ಬೇಕಲ್ವ. ಹಾಗಾಗಿ ಅದು ಬೆಚ್ಚಗೆ ಮಾಡ್ತಾ ರಸ ಏನು ಬರಲ್ಲ. ಅದು ನಾನು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಅದು ಚೆನ್ನಾಗಿ ಬೆಚ್ಚಗೆ ಮಾಡ್ಕೋಬೇಕು ಒಂದು ಸ್ವಲ್ಪ ಮೇಲೆ ಕೆಳಗೆ ಎಲ್ಲ ಎಲೆ ಚೆನ್ನಾಗಿ ತೊಳ್ಕೊಂಡು ಬೆಚ್ಚಗೆ ಮಾಡ್ಕೋಬೇಕು. ನಾನು ಎಲೆ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಹಾಗಾಗಿ ಅದನ್ನು ಚೆನ್ನಾಗಿ ಮೇಲೆ ಕೆಳಗೆ ಇದು ಮಾಡ್ಕೊತ ಬೆಚ್ಚಗೆ ಮಾಡ್ಕೊತಿದ್ದೀನಿ. ಇಲ್ಲಿ ಕರ್ರಗೆ ಬರ್ತಿದೆ ನೋಡಿ, ಈ ಥರ ಬಂದರೆ ಸಾಕು. ಆವಾಗಲೇ ಬೆಚ್ಚಗೆ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಮೆದು ಬರುತ್ತೆ ಎಲೆ, ಅಷ್ಟು ಬಂದರೆ ಸಾಕು. ಯಾಕಂದರೆ ನಮಗೆ ಅದರದ್ದು ರಸ ಬೇಕಾಗಿರುತ್ತಲ್ವ, ಹಾಗಾಗಿ ಅದೇ ರೀತಿ ಹಂಗೆ ಹಿಂಡ್ಕೊಂಡ್ರೆ ಬರಲ್ಲ ಅದು. ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಆಮೇಲೆ ರಸ ಹಿಂಡ್ಕೊಂಡ್ರೆ ಬರುತ್ತೆ. ದೊಡ್ಡವರು ಅದೇ ರೀತಿ ಇದು ತಗೋಬೋದು, ಏನು ರಸ ಕುಡಿಬೋದು. ಬಟ್ ಚಿಕ್ಕ ಮಕ್ಕಳಿಗೆ ಅದೇ ರೀತಿ ಸ್ವಲ್ಪ ಕಹಿ ಇರುತ್ತಲ್ವ, ಹಾಗಾಗಿ ಕುಡಿಯಲ್ಲ. ಈಗ ನಾವು ನೆಕ್ಸ್ಟ್ ಟೈಮ್ ಕೂಡ ತಿನ್ನಿಸ್ಬೇಕಂತಂದು ಹೇಳಿದರೆ ಅದು ಕುಡಿಯಲ್ಲಲ್ವ, ಹಾಗಾಗಿ ನಾನು ಸಕ್ಕರೆ ಅವೆಲ್ಲ ತೋರಿಸಿದ್ನಲ್ವ ಅದನ್ನು ಹಾಕ್ಕೊಂಡೆ. ಅದು ಕರಗಿದ್ರೆ ಚೆನ್ನಾಗಿ ಸ್ವಲ್ಪ ಸ್ವೀಟು ಇಲ್ಲಾಂದರೆ ಜೇನುತುಪ್ಪ ಆದರೂ ಹಾಕ್ಕೋಬೋದು. ನಮ್ಮ ಮನೇಲಿ ನಾನು ಜೇನುತುಪ್ಪ ಇಲ್ಲ ಅಂತಂದೇಳಿ ನಾನು ಸಕ್ಕರೆ ಹಾಕ್ಕೊತಿದ್ದೀನಿ. ಜೇನುತುಪ್ಪ ಕೂಡ ಹಾಕ್ಕೋಬೋದು, ಅದರಲ್ಲಿಂದ ಏನು ಪ್ರಾಬ್ಲಮ್ ಇಲ್ಲ, ಕೆಮ್ಮು ಇನ್ನೂ ಚೆನ್ನಾಗಿ ನಿಲ್ಲುತ್ತೆ. ಹಾಗಾಗಿ ನೋಡಿ ಬೆಚ್ಚಗೆ ಮಾಡ್ಕೊಂಡಿದ್ನಲ್ವ ಆ ಎಲೆಯನ್ನು ಮತ್ತು ಸಕ್ಕರೆ ಅವೆಲ್ಲ ಹಾಕ್ಕೊಂಡು ಇಟ್ಕೊಂಡಿದ್ನಲ್ವ ಅದನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಇದು ಸಕ್ಕರೆ ನೀರು ಈ ಕಡೆ ಇದೆ, ಒಂದೇ ಒಂದು ಹನಿ ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೋಡಿ ಸಕ್ಕರೆ ಎಲ್ಲ ಅಲ್ಲ ನೀರು ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಹನಿ ಸಕ್ಕರೆ, ಒಂದು ಸ್ವಲ್ಪ ಚೂರೇ ಚೂರು. ನೋಡಿ ಬೆಚ್ಚಗೆ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ ಅದು ಎಲೆ ಇದು. ಆ ಎಲೆಯನ್ನು ಚೆನ್ನಾಗಿ ಫಸ್ಟ್ ನಾವು ಮಕ್ಕಳು ನೋಡಬೇಕು, ಚಿಕ್ಕ ಮಕ್ಕಳ ದೊಡ್ಡ ಮಕ್ಕಳ ನೋಡಿಕೊಂಡು ನಾವು ಎಷ್ಟು ಯೂಸ್ ಅಂದರೆ ಅಜ್ವಾನ್ ಎಲೆ ಇದೆ ಅಲ್ವಾ, ಚಿಕ್ಕ ಮಕ್ಕಳಾದರೆ ಎಷ್ಟು, ಇವಾಗ ನನ್ನ ಮಗ 1.5 ವರ್ಷದಲ್ಲಿ ಅದಾನಲ್ವ, ಅವನಿಗೆ 2 ಎಲೆ ಆದರೆ ಸಾಕು. ಯಾಕಂದರೆ ನಾನು ನೈಟು ಮತ್ತು ಮಾರ್ನಿಂಗ್ ಭಾಳ ಹೊಟ್ಟೆಲ್ಲೇ ಕುಡಿಸ್ತಿದ್ದೀನಿ ಇದು ಅವನಿಗೆ. ಹಾಗಾಗಿ ವಯಸ್ಸಿನ ಮೇಲೆ ಹೋಗುತ್ತಲ್ವ, ಎಷ್ಟು ಇದಿರುತ್ತೆ ಅಷ್ಟು ಎಲೆ ಹಾಕ್ಕೊಂಡು ಮಾಡ್ಕೋಬೋದು. ಹಾಗಾಗಿ ನೋಡಿ ಅದೆಲ್ಲ ಎಲೆ ಬೆಚ್ಚಗೆ ಮಾಡ್ಕೊಂಡಿದ್ನಲ್ವ ಅದು ರಸ ಎಲ್ಲ ಹಿಂಡ್ಕೊತಿದ್ದೀನಿ. ಅದರಲ್ಲಿ ಹಿಂಡ್ಕೋಬೇಕು, ಜಾಸ್ತಿ ಕಹಿ ಇರುತ್ತೆ, ಒಗುರು ಒಗುರು ಇರುತ್ತೆ. ಹಾಗಾಗಿ ಇವಾಗ ಏನಾರು ಒಂದು ಟೈಮ್ ಬೇಕಂದ್ರೆ ನಾನು ಕುಡಿಸಿ, ಇನ್ನೊಂದು ಟೈಮ್ ಕುಡ್ಸೋಕೆ ಹೋದರೆ ಅವ್ನು ಕುಡಿಯಲ್ಲ. ಹಾಗಾಗಿ ನಾನು ಸ್ವಲ್ಪ ಸಕ್ಕರೆ ಹಾಕಿ ಅವನಿಗೆ ಕುಡಿಸ್ತೀನಿ. ಒಂಥರ ಚೆನ್ನಾಗಿ ಹಾಲು ಹೊಟ್ಟೆಲಿ ಕುಡಿಸಿದ್ರೆ ಇನ್ನೇನು ತಿಂದಿರಲ್ಲಲ್ವ, ಹಾಗೆ ಮಗು ಕಫನೂ ಆಗಲ್ಲ, ಕೆಮ್ಮು ಬರಲ್ಲ. ಈ ಥಂಡಿಗಾಲದಲ್ಲಿ ಮಕ್ಳಿಗೆ ಒಳ್ಳೆ ಯೂಸ್ ಆಗುತ್ತೆ. ನೋಡಿ ಹಿಂಡ್ಕೊಂಡು ಇದು ಊಟ ಏನು ಬಿಸಾಕಬೇಡಿ, ಇದನ್ನು ಯೂಸ್ ಆಗುತ್ತೆ. ಅದೇನು ಯೂಸ್ ಆಗುತ್ತೆ ಅಂದರೆ ಹಿಂಡಿರ್ತೀವಲ್ವ ಅದನ್ನು ನೆಗಡಿ ಆಗಿರುತ್ತಲ್ವ, ನೆತ್ತಿ ಮೇಲೆ ಮಗು ನಮ್ಮ ನೆತ್ತಿ ಮೇಲೆ ಇಟ್ಟು ಇಡಬೇಕು, ನೆಗಡಿ ಎಲ್ಲ ಎಳ್ಕೊಳುತ್ತೆ. ಹಾಗೆ ಇನ್ನೂ ಒಂದು ಹೇಳ್ತೀನಿ, ಇದು ಬಂದು ನಮ್ಮ ಹಳೆಯ ಕಾಲದಿಂದನೇ ಬಂದಿದೆ ಅಂತ ಹೇಳ್ಬೋದು. ಈಗ ನಾವು ಹಾಸ್ಪಿಟ್ಲಲ್ಲೆಲ್ಲ ಹೋಗ್ತಿದ್ವಿ, ಬಟ್ ಇದು ನನಗೂ ಗೊತ್ತಿದ್ದಿಲ್ಲ. ನನ್ನ ಡೆಲಿವರಿ ಆದಮೇಲೆ ನಮ್ಮ ಮನೇಲಿ ನಮ್ಮ ಅಜ್ಜಿಯವರು ಹೇಳಿದ್ದು ಇದು ಕಸ್ತೂರಿ ಗುಳಿಗೆ ಅಂತ. almost ಎಲ್ಲ ಶಾಪಲ್ಲಿ ಸಿಗುತ್ತೆ ಅನ್ಕೊತೀನಿ. ಅಲ್ಲಿ ಹೋಗಿ ಕಸ್ತೂರಿ ಗುಳಿಗೆ ಅಂತ ಕೊಡ್ತಾರೆ. ಇದರಲ್ಲಿ ಎಲ್ಲವೂ ಏನು ಅದಕ್ಕೂ ಕೆಮ್ಮಿಗೆ ನಿವಾರಣೆ ಮಾಡೋಕ್ಕೆ ಎಲ್ಲ ಇದನ್ನು ಹಾಕಿ ಪುಡಿ ಮಾಡಿ ಉಂಡೆ ಮಾಡಿ ಇಟ್ಟಿರುತ್ತಾರೆ. ಇನ್ನು ಇದು ಬೆಳಿಗ್ಗೆ ಸೂಡ ನೀರಲ್ಲಿ ಎರಡೇ ಎರಡು ಪುಡಿ ಮಾಡಿ ಚೆನ್ನಾಗಿ ಪುಡಿ ಮಾಡಿ ಮಕ್ಕಳಿಗೆ ಕುಡಿಸ್ಬೇಕು. almost ಎಲ್ಲ ಕಡೆ ಸಿಗುತ್ತೆ ಅನ್ಕೊತೀನಿ. ನಿಮ್ಮ ಅಮ್ಮವರಿಗೆ ನಿಮ್ಮ ಅಜ್ಜರಿಗೆ ಕೇಳ್ರಿ, ಇದ್ರ ಬಗ್ಗೆ ಗೊತ್ತಿರುತ್ತೆ. ಬಟ್ ನನಗಿದು ಯೂಸ್ ಆಗುತ್ತೆ. ನಾನು ಜಾಸ್ತಿ ಇದನ್ನು ಸ್ವಲ್ಪ ಕೆಮ್ಮಾಗಿದೆ ಅಂದರೆ ಇದು ಕಸ್ತೂರಿ ಗುಳಿಗೆ ಅಂತೇಳಿ ನಮ್ಮೂರಲ್ಲಿ ಸಿಗುತ್ತೆ. ಇದನ್ನ ಪುಡಿ ಮಾಡಿ ಅವನಿಗೆ ಕುಡಿಸ್ತೀನಿ. ಹಾಗಾಗಿ ಕೆಮ್ಮು ಆಗಲ್ಲ, ಜಾಸ್ತಿ ಆಗೋಕ್ಕೂ ಬಿಡಲ್ಲ ನಾನು ಅವನಿಗೆ. ಇದು ಸ್ವಲ್ಪ ದೊಡ್ಡ ಮಕ್ಕಳಾದರೆ ಇದನ್ನು ಬಾಯಲ್ಲಿ ಹಂಗೆ ಕಟ್ಟಿ ಕಟ್ಟಿ ಕಡಿತಾವೆ. ಬಟ್ ಇನ್ನು ಅಲ್ಲಿ ಬರಲ್ಲ ಮಕ್ಕಳಿಗೆ ಏನು ಹುಟ್ಟಿದಾಗ್ಲಿಂದನೇ ಕೊಡ್ತಾರೆ ಇದು almost. ನಾನು ನಮ್ಮ ಪ್ರಿಯನ್ಸಿಗೆ ನಾವು ಹುಟ್ಟಿದಾಗ್ಲಿಂದನೇ ಕೊಟ್ಟಿವಿ. ಅಂದರೆ ಅವ್ನಿಗೆ ಮೊದಲು ಅಷ್ಟೇನು ಕೆಮ್ಮು ಹಂಗೇನಿದ್ದಿಲ್ಲ, ಈಗೀಗ ಥಂಡಿ ಕೆಮ್ಮು ಬರ್ತಿದೆ ಅವನಿಗೆ ಅಷ್ಟೇ. ಹಾಗಾಗಿ ಈಗ ನನಗೆ ಅದು ನಮ್ಮ ಅಮ್ಮರು ಹೇಳಿದರು, ಅದನ್ನು ನಾನು ಯೂಸ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಬಂದು ಹೇಳ್ತೀನಿ, ಮನೇಲಿ ಎಲ್ಲರ ಮನೆಯಲ್ಲೂ ಬೆಳ್ಳುಳ್ಳಿ ಇರುತ್ತಲ್ವ, ಬೆಳ್ಳುಳ್ಳಿ ಕೆಮ್ಮಿಗೆ ಒಳ್ಳೆ ಮದ್ದಂತಲೇ ಹೇಳ್ಬೋದು. ಇನ್ನು ಬೆಳ್ಳುಳ್ಳಿ ಮಕ್ಳಿಗೆ ತಿನ್ಸೋಕ್ಕಾಗಲ್ಲ, ಯಾಕಂದರೆ ಚಿಕ್ಕ ಮಕ್ಕಳಿಗೆ ಹೊಟ್ಟೆ ನೋವಾಗುತ್ತೆ ಮತ್ತು ಹೊಟ್ಟೆಲಿ ಗ್ಯಾಸ್ ಊಟ ಆಗುತ್ತೆ, ಹಾಗಾಗಿ ತಿನ್ಸೋಕ್ಕಾಗಲ್ಲ.
ಇನ್ನು ಮಕ್ಕಳಿಗೆ ಹೇಗೆ ಇದು ಉಪಯೋಗ ಮಾಡ್ಬೋದು ಅಂತ ಹೇಳ್ತೀನಿ. ಒಂದು ಮನೇಲಿರುತ್ತಲ್ವ ದಾರ ಮತ್ತು ಸೂಜಿ, ಈ ರೀತಿ ಬೆಳ್ಳುಳ್ಳಿ ಎಸಳನ್ನ ಬಿಡಿಸ್ಕೊಂಡು ಸಿಪ್ಪೆನ ಸುಲ್ಕೊಂಡು ಅದು ದಾರದಲ್ಲಿ ಸೂಜಿಯಲ್ಲಿ ಪೊಣಿಸ್ಕೋಬೇಕು ದಾರನ. ಈ ರೀತಿ ಪೊಣಿಸ್ಕೊಂಡಿದ್ದೀನಿ ನೋಡಿ. ಈ ರೀತಿ ಪೊಣಿಸ್ಕೊಂಡು ಮಕ್ಕಳಿಗೆ ಒಂಥರ ಎದೆ ಮೇಲೆ ಅವಕ್ಕೆ ಆ ಸ್ಮೆಲ್ ಹೋಗಬೇಕು. ಆ ಸ್ಮೆಲ್ ಹೋಗೋ ಎಷ್ಟು ಮಟ್ಟ ಹೋಗುತ್ತೆ ಅಲ್ಲಿ ಮಟ್ಟ ಅಷ್ಟೇ ಕಟ್ಟಬೇಕು. ಅದು ಕಟ್ಟಿ ಅವಕ್ಕೆ ಮಕ್ಳಿಗೆ ಉಸಿರು ಬಡಿಬೇಕು ನೋಡಿ. ಇಲ್ಲಿ ನನ್ನ ಮಗಗೆ ಕಟ್ಟಿದ್ದೀನಿ. ಈ ರೀತಿ ಕಟ್ಟಿ ಇಡಬೇಕು. ಆದಷ್ಟು ಬೇಗನೆ ಕೆಮ್ಮು ಕಮ್ಮಿ ಆಗುತ್ತೆ. ನೀವೇ ಯೂಸ್ ಮಾಡಿ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಥಂಡಿಗಾಲದಾಗ ಒಳ್ಳೆ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು ಇದು. ಅದು ಮಕ್ಕಳಿಗೆ ಚೆನ್ನಾಗಿ ಉಸಿರು ಬಡ್ದಂಗಲ್ಲ, ಅದು ಕೆಮ್ಮು ಕಮ್ಮಿ ಆಗುತ್ತೆ. ಮತ್ತು ಕಫನೂ ಇರುತ್ತಲ್ವ, ಆ ಕಾವಿಗೆ ಕಫನೂ ಇದು ಏನಾಗುತ್ತೆ, ಕಮ್ಮಿ ಆಗುತ್ತೆ ಕಫ ಕೂಡ. ಇನ್ನು ಇದು ನಾನು ಹೇಳ್ತಿದ್ದೀನಲ್ವ, ಚಿಕ್ಕ ಮಕ್ಕಳಿಗೆ ಮಾತ್ರ ಅಲ್ವ, ದೊಡ್ಡವ್ರಿಗೆ ಕೂಡ ಇದು ಯೂಸ್ ಮಾಡಿ. ಇನ್ನು ಲಾಸ್ಟಲ್ಲಿ ಬಂದು ಇನ್ನು ನಾವು ನೀರು, ಇದು ಮಾತ್ರ ಪ್ರತಿನಿತ್ಯ ಕೆಮ್ಮು ಇರಲಿ ಬಿಡಲಿ, ಪ್ರತಿನಿತ್ಯ ಮಕ್ಕಳಿಗಾಗಲಿ ನಾವಾಗಲಿ ಮಾಡಲೇಬೇಕು. ಯಾಕಂದರೆ ನಾವು ಏನಾದರೂ ತಿಂದಿರ್ತೀವಲ್ವ, ಏನು ಎಣ್ಣೆ ಐಟಮ್ಸು, ಬೇಕ್ರಿ ಐಟಮ್ಸು ಏನಾದರೂ ತಿಂದಿರ್ತೀವಲ್ವ, ಅದರಲ್ಲಿಂದಾನೇ ನಮಗೆ ಕಫ ಆಗುತ್ತೆ. ಮತ್ತು ಯಾವಾಗೋ ಒನ್ ಟೈಮ್ ಏನು ಜ್ವರ ಅದು ಬಂದಾಗೆ ಎಲ್ಲ ಅಟ್ಯಾಕ್ ಆಗಿಬಿಡ್ತಾವೆ ಅಂತಲೇ ಹೇಳ್ಬೋದು. ಇನ್ನು ಬೇಕಾದರೂ ನೋಡಿ, ಇನ್ನು ಸ್ವಲ್ಪ ಏನೋ ಜ್ವರ ಬಂದಿದ್ದೇವೆ ಅಂತಂದರೆ ಎಲ್ಲ ಅಟ್ಯಾಕ್ ಆಗಿಬಿಡ್ತವೆ. ಹಾಗಾಗಿ ನಾವು ಪ್ರತಿನಿತ್ಯ ಏನು ತಿಂತೀವೋ, ಇವಾಗ ತಿನ್ನೋಕ್ಕಂತ ಆಸೆ ಇರುತ್ತೆ, ಬಟ್ ಬಿಡೋಕ್ಕಂತ ಆಗಲ್ಲಲ್ವ, ಹಾಗಾಗಿ ತಿನ್ಬೋದು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನಾವು ಒಂದು ಗ್ಲಾಸ್ ಸುಡ ನೀರು, ಅಂದರೆ ಉಗುರು ಬೆಚ್ಚನೆ ನೀರು ಕುಡಿದ್ರೆ ಇನ್ಯಾವುದು ಯಾವತ್ತೂ ಕೆಮ್ಮೂ ಬರಲ್ಲ, ಇನ್ನೇನು ಬರಲ್ಲ. ಯಾಕಂದರೆ ಹೆಲ್ದಿಯಾಗಿರುತ್ತೆ ನಮ್ಮ ದೇಹನು. ಸುಡ ನೀರು ಕುಡಿಯೋದ್ರಿಂದ ನಮ್ಮ ಮೈಯಲ್ಲಿ ಏನಾದರೂ ಬೇಡವಾಗಿದ್ದು ಏನಾದರೂ ಇದ್ದರೆ ನೀರಲ್ಲಿ ಅದು ಕಮ್ಮಿ ಆಗುತ್ತೆ. ಹಾಗಾಗಿ ಚಿಕ್ಕ ಮಕ್ಕಳಿಗೆ ಕೂಡ ಇದನ್ನು ಕುಡಿಸಿ. ಯಾಕಂದರೆ ಮಕ್ಕಳು ಜಾಸ್ತಿ ಫೀಡ್ ಮಾಡ್ತಿರ್ತವೆ, ಮತ್ತು ಏನಾದರೂ ತಿನ್ನಿಸ್ತಿರ್ತವೆ, ಒಬ್ಬೊಬ್ಬರು ಪ್ಯಾಕೆಟ್ ಹಾಲು ಕೊಡ್ತಿರ್ತಾರೆ. ಅದರಿಂದ ಮಕ್ಕಳಿಗೆ ಕರುಳಲ್ಲಿ ಕಫ, ಅದು ಏನು ಕಫ ಕಟ್ಟಿದಂಗೆ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ನೀರು ಕುಡಿಸ್ಬಿಟ್ರೆ ಅದೇನು ಕೆಮ್ಮೂ ಬರಲ್ಲಲ್ಲ. ಹಾಗಾಗಿ ಮೇನ್ ನೀರಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಸಣ್ಣವರಾಗಲಿ ದೊಡ್ಡವರಾಗಲಿ ಯಾರನ್ನಾಗಲಿ ಒಂದು ಗ್ಲಾಸ್ ನೀರು ಕುಡಿಯೋದ್ರಿಂದ ಎಷ್ಟು ರಿಲ್ಯಾಕ್ಸ್ ಆಗುತ್ತಂದರೆ ಅಷ್ಟು ರಿಲ್ಯಾಕ್ಸ್ ಆಗುತ್ತೆ. ಇನ್ನು ಈಗ 4 ಟಿಪ್ಸ್ ನಿಮಗೆ ಯೂಸ್ ಆಯ್ತು ಅಂತ ಹೇಳ್ತೀನಿ. ಯೂಸ್ ಆದರೆ ಇನ್ನು ಯಾರಿಗೇನ ಯೂಸ್ ಆಗುತ್ತಂದ್ರೆ ಅವ್ರಿಗೆ ಶೇರ್ ಮಾಡಿ. ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನನಗೆ ಗೊತ್ತಿದ್ದು ನಾನು ಹೇಳಿದ್ದೀನಿ. ನೀವು ಒಂದು ಟೈಮ್ ಟ್ರೈ ಮಾಡಿ ಹೇಳಿ ಹೇಗೆ ಅದು ನಿಮಗೆ ರಿಸಲ್ಟ್ ಯೂಸ್ ಆತಾ ಯೂಸ್ ಆಗಲಿಲ್ಲ ಅಂತಂದೇಳಿ. Thank you for watching. Bye.